Hello friends, ಕರ್ನಾಟಕದಲ್ಲಿ D boss Darshan ಅವರ ಕ್ರೇಜ್ ಯಾವ ರೇಂಜ್ಗೆ ಇದೆ ಅಂತ ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು. ಎಲ್ಲೇ ಹೋದರೂ ಕೂಡ ಅವರ ಹಿಂದೆ ಕೋಟಿ ಕೋಟಿ ಜನಸಾಗರ ಸೇರುತ್ತೆ ಹಾಗೂ ಅವರಿಗೋಸ್ಕರ ಬೇರೆ ಬೇರೆ ಊರಿನಿಂದ ಕೂಡ ಜನ ಬಂದಿರ್ತಾರೆ. D boss ಅಂದ್ರೇ ಆ ರೀತಿ ಅವರ ಕ್ರೇಜ್ ಲೆವೆಲ್ಲೇ ಬೇರೆ ಹಾಗೂ ಅವರ ಗತ್ತೆ ಬೇರೆ. ಅವರನ್ನು ಇದೇ ಕಾರಣಕ್ಕೆ ಕ್ರೇಜ್ ಕಾ ಬಾಪ್ ಅಂತಾನೆ ಕರೆಯಲಾಗುತ್ತೆ. ಇಂದಿಗೂ ಕೂಡ ಇವರಿಗಿರುವಷ್ಟು ಫ್ಯಾನ್ ಬೇಸ್ ಇಡೀ ಇಂಡಿಯಾದಲ್ಲೇ ಯಾವ ನಟನಿಗೂ ಕೂಡ ಇಲ್ವೇ ಇಲ್ಲ. ಇಂದು ಇವರು ಜೈಲಿನಲ್ಲಿ ಇರ್ಬೋದು, ಆದರೂ ಕೂಡ ಇವರ ಅಭಿಮಾನಿಗಳ ಸಂಖ್ಯೆ ಒಂದಿಷ್ಟು ಕೂಡ ಕಡಿಮೆ ಆಗಿಲ್ಲ. ಇವರು ಮಾಡಿರುವ ಒಳ್ಳೆಯ ಕಾರ್ಯಗಳನ್ನು ಅಭಿಮಾನಿಗಳು ಇಂದಿಗೂ ನೆನೆಯುತ್ತಾರೆ. ಇವರು ಯಾವುದೇ ಒಂದು ಸಿನಿಮಾ ಮಾಡಿದ್ರು ಕೂಡ ಸೂಪರ್ ಹಿಟ್ ಆಗುತ್ತೆ. ಕರ್ನಾಟಕ ಚಿತ್ರರಂಗ ಇಲ್ಲಿವರೆಗೆ ಬಂದಿದೆ ಅಂದರೆ ಅಂದು D boss ಅವರ ಸಿನಿಮಾಗಳು ತಂದುಕೊಟ್ಟ ಸಕ್ಸಸ್ಸೇ ಕಾರಣ ಅಂತ ಹೇಳ್ಬೋದು. ಕರ್ನಾಟಕ ಅಂದ್ರೇನೆ D boss ಅಂತ ನೆನಪಾಗುತ್ತೆ. ಹೌದು, ಅತ್ಯಂತ ಟಾಪ್ 1 ಹೀರೋ ಆಗಿ D boss ಅವರು ಮಿಂಚಿದ್ದಾರೆ. ರೈತರ ಹೋರಾಟ ಎಲ್ಲೆಡೆ ಜೋರಾಗಿದೆ. ಇದರ ಬಗ್ಗೆ ಮಾತನಾಡಿದ ಕಿಚ್ಚ ಸುದೀಪ್ ಅವರು, ಗೆಳೆಯ ದರ್ಶನ್ ಹೊರಗಡೆ ಇದ್ದಿದ್ರೆ ರೈತರಿಗೆ ನ್ಯಾಯ ಸಿಕ್ಕೇ ಸಿಗುತ್ತಿತ್ತು ಎಂಬ ಮಾತನ್ನ ಹೇಳಿದ್ರಂತೆ. ಇದು ನಿಜಾನೋ ಸುಳ್ಳು ಅಂತ ಗೊತ್ತಿಲ್ಲ, ಆದರೆ D boss ಅವರು ಎಂದಿಗೂ ರೈತರ ಪರ ನಿಂತಿದ್ದು ಭಾರಿ ಸತ್ಯ. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೂ ನೀವು ಕೂಡ D boss ಅಭಿಮಾನಿಯಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. Thank you.